ಲೈವ್ ಮಾಡುವಂಥ ಉದ್ದೇಶಗಳು ನಾನು ಯಾವಾಗ ಮಾಡಿದರೂ ಕೂಡ ಇನ್ನಾರು ಒಂದೊಂದು ವಿಶೇಷತೆನ ಇಟ್ಟೇ ಲೈವ್ ಪ್ರೋಗ್ರಾಮ್ನ ಮಾಡುವಂಥದ್ದು. ಸುಮ್ಮನೆ ಬೇರೆಯವ್ರನ್ನ ಅಥವಾ ವೀಕ್ಷಕರ ಟೈಮ್ನ ವ್ಯರ್ಥ ಮಾಡುವಂಥದ್ದು ಬೇಡ ಅಂಥೇಳಿ, ಉಪಯುಕ್ತವಾದಂಥ ಮಾಹಿತಿಗಳನ್ನ ತಿಳಿಸೋಣ ಅಂಥೇಳಿ, ಆಗಾಗ ನನಗೆ ಯಾವ ಸಂದರ್ಭದಲ್ಲಿ ಸಮಯ ಸಿಗುತ್ತೋ ಅಂಥ ಸಂದರ್ಭಗಳನ್ನ ನಾನು ಹೊಂದಾಣಿಕೆ ಮಾಡ್ಕೊಳ್ತಾ ಒಂದಷ್ಟು ಮಾಹಿತಿಗಳನ್ನು ನಿಮ್ಮ ಜೊತೆ ಚರ್ಚೆ ಮಾಡೋಣ ಅಂಥೇಳಿ ಲೈವ್ ಬರ್ತಿರುವಂಥದ್ದು. ಸೊ ಇವತ್ತು ಬರ್ತ ಬಂದ ಲೈವ್, ಇವಾಗ ಲೈವ್ ಬಂದಂಥ ಉದ್ದೇಶ ಏನಂತಂದರೆ, ನಾನು ಟೈಟಲಲ್ಲಿ ಹಾಕ್ದಾಗೆ ಕಷ್ಟ ಬಂದಾಗ ವೆಂಕಟರಮಣ ಅಂತೇಳಿ ನಾವು ದೇವರನ್ನ ಬೇಡ್ಕೊಳ್ಳ ಬೇಡೋದ್ರ ಬದಲು ನಾವೆಲ್ಲ ಚೆನ್ನಾಗಿದ್ದಾಗೇ ಪೂರ್ವಭಾವಿ ಎಚ್ಚೆತ್ಕೊಂಡು ನಾವು ಕೆಲವೊಂದು ಪೂರ್ವ ತಯಾರಿಗಳನ್ನ ಮಾಡ್ಕೊಳ್ಳುವಂಥದ್ದು ತುಂಬ ಒಳ್ಳೆಯದು ಅಂತ ನನಗೆ ಅನಿಸಿದ್ದು. ಸೊ ಆ ವಿಚಾರನ ತಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂಥೇಳಿ ನಾನು ಈ ಲೈವ್ ಪ್ರೋಗ್ರಾಮ್ನ ಮಾಡಿದ್ದು. ಸಾಮಾನ್ಯ ನಾನು ನಿನ್ನೆ ಲೈವ್ ಮಾಡಿದಾಗೆ ನಿಮಗೆ ಹೇಳಿದ್ದೆ, ನಾನು ನನ್ನ ಅಣ್ಣನ ಮಗಳು ಹೆಲ್ತ್ ಅಪ್ಸೆಟ್ ಆಗಿ ಅವಳ ಆರೋಗ್ಯ ದೃಷ್ಟಿಯಿಂದ ಹಾಸ್ಪಿಟಲ್ನಲ್ಲಿ ಟೂ ಡೇಸಿಂದ ಇದ್ದಂಥದ್ದು ಅಂತ. ಇವತ್ತು ಜಸ್ಟ್ ಇನ್ನೂ ಅವಳು ಹಾಸ್ಪಿಟಲಲ್ಲಿದ್ದಾಳೆ. ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಇವತ್ತು ನಾನು ಈಗ ನೈಟು ಮನೆಗೆ ಬಂದಂಥದ್ದು. ಸೊ ಅಲ್ಲಿ ನಾನು ಹಲವಾರು ಪೇಷೆಂಟ್ಗಳನ್ನ, ಹಲವಾರು ಜನರನ್ನ, ಬೇರೆ ಬೇರೆ ಜಿಲ್ಲೆ ಜನರನ್ನ ಇವತ್ತು ನಾನು ನೋಡಿದಂಥದ್ದು. ಇಷ್ಟು ದಿವಸ ನಾನು ಪಾಠ, ನಾನು ಸಾಮಾನ್ಯ ಸ್ವಲ್ಪ ಹಾಸ್ಪಿಟ್ಲುಗಳು ಒಡನಾಟ ತೀರಾ ಕಡಿಮೆ ನನಗೆ. ಬರೀ ಏನು ನಾನು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡೋದು, ಬರೋದು ಈ ಥರನೇ ಆಗ್ತಾಯಿತ್ತು. ಬಟ್ ಇವತ್ತು ನಾವು ಅಲ್ಲಿ ಜನರನ್ನ ನೇರ ನೇರ ನೋಡಿದಾಗ ಸಾಕಷ್ಟು ವಿಚಾರಗಳನ್ನ ನಾನು ಅವ್ರ ಮುಂದೆ ಅವರಿಂದ ಕಲ್ತಂಥದ್ದು, ಜೊತೆಗೆ ಅವ್ರನ್ನ ಅಲ್ಲಿ ನೋಡಿದಂಥದ್ದು ಕೂಡ. ಏನು ಅದು ಅಂತಂದರೆ, ಬೇರೆ ಬೇರೆ ಜನರು ಎಲ್ಲರೂ ಹೇಗೆ ಅಲ್ಲಿ ಪೇಷೆಂಟ್ಗಳಾಗಿ ಬಂದಂಥವರು, ಪೇಷೆಂಟ್ಗಳು ಆಗಿದ್ದವರು ಅಥವಾ ಅವ್ರ ಕುಟುಂಬದವರು, ಯಾವುದೇ ಏನು ಪೂರ್ವಭಾವಿ ತಯಾರಿಗಳಿಲ್ದಂತೆ ಏಕಾಏಕಿ ಹಾಸ್ಪಿಟಲ್ಗಳಲ್ಲಿ ಬಂದು ನರಳಾಡುವಂಥದ್ದು, ಪೇಚಾಡುವಂಥದ್ದು, ನೋವು ಪಡುವಂಥದ್ದು, ಅವರು ಅಲ್ಲಿ ಪ ಪಡುವಂಥ ಹಿಂಸೆಗಳನ್ನ ನೋಡಿದಾಗ ನಿಜಕ್ಕೂ ತುಂಬಾ ಬೇಜಾರಾದಂಥದ್ದು. ಏಕೆಂದರೆ ಕಷ್ಟಗಳು ಯಾರಿಗೂ ಹೇಳಿ ಕೇಳಿ ಬರಲ್ಲ. ಸೊ ನಾವು ಬರೋದಕ್ಕೆ ಮೊದಲೇ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ತಗೊಳ್ಳೋದು ಒಳ್ಳೆಯದು. ಏನಂತಂದರೆ, ನಮಗೆ ಉದಾಹರಣೆಗೆ ಏನೋ ಒಂದು ನಮಗೆ ವೈಯಕ್ತಿಕವಾಗಿ ಏನೋ ಸಮಸ್ಯೆಗಳು ಬರುತ್ತೆ, ಸಣ್ಣ ಪುಟ್ಟದಾಗುತ್ತೆ. ಸಣ್ಣ ಪುಟ್ಟಗಳು ಸಣ್ಣ ಪುಟ್ಟ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಬಂದಾಗಲೇ ಎಚ್ಚೆತ್ಕೊಂಬಿಟ್ಟು ನಾವು ತಕ್ಷಣ ಹಾಸ್ಪಿಟ್ಲುಗಳಿಗೆ ಹೋಗಿ ತೋರಿಸುವಂಥದ್ದು, ಡಾಕ್ಟ್ರನ್ನ ಭೇಟಿ ಮಾಡುವಂಥದ್ದು, ಅಥವಾ ಅವರಿಂದ ಒಂದಷ್ಟು ಸಲಹೆಗಳನ್ನ ತಗೊಳ್ಳುವಂಥದ್ದು, ಆ ನಮ್ಮ ಏನು ಸಮಸ್ಯೆಗಳಿಗೆ ತಕ್ಕಂಥ ಕೆಲವೊಂದು ವೈದ್ಯಕೀಯ ಟೆಸ್ಟ್ಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಇಂಥವನ್ನ ಮಾಡಿದಾಗ ಸಣ್ಣ ಸಮಸ್ಯೆಗಳಲ್ಲೇ ಅವನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಸಾಧ್ಯತೆ ಇರುತ್ತೆ. ಎಷ್ಟೋ ಸಮಸ್ಯೆಗಳಿಗೆ ಮಾತ್ರೆಗಳಿಂದನೇ ನಾವು ಪರಿಹಾರನ ಕಂಡುಕೊಳ್ಳುವಂಥದ್ದು ಖಂಡಿತ ಇದೆ. ಸೊ ನಮ್ಮ ಜನ ಏನು ಮಾಡ್ತೀವಿ ನಾವು ಅಂತೇಳಿದ್ರೆ, ಇವತ್ತು ಹೋಗೋಣ, ನಾಳೆ ಹೋಗೋಣ, ಅದೇನಾಗಲ್ಲ, ಈಗ ಹೋಗೋಣ, ಆಗ ಹೋಗೋಣ, ಏನಾರು ಒಂದೊಂದು ಕಾರಣಗಳನ್ನ ನಾವು ಇಟ್ಕೊಂಡು ಅವತ್ತು ಸಮಸ್ಯೆಗಳನ್ನ ಮುಂದೂಡ್ತಾನೆ ಬರ್ತಾ ಇರ್ತೀವಿ. ಅವಾಗೇನಾಗುತ್ತೆ, ರೋಗಗಳು ಸಣ್ಣ ಪುಟ್ಟ ಸಿಂಪ್ಟಮ್ಗಳಿದ್ದದ್ದು ದೊಡ್ಡದಾಗ್ತಾ ಹೋಗ್ತದೆ. ದೊಡ್ಡದಾದಾಗ ಏನಾಗುತ್ತೆ, ಸಣ್ಣ ಪುಟ್ಟ ಹಣದಲ್ಲಿ ಖರ್ಚಾಗುವಂಥದ್ದು, ವಾಸಿಯಾಗುವಂಥದ್ದು, ಯಥೇಚ್ಛವಾದಂಥ ಹಣನ ನಾವು ಸುರಿಬೇಕಾದಂಥ ಸಂದರ್ಭಗಳನ್ನ ನೋಡುವಂಥದ್ದು. ಅದರಲ್ಲೂ ಸಣ್ಣ ಸಣ್ಣ ಪುಟ್ಟ ಹಣ ಅಂತ ನಾವು ಯೋಚನೆ ಮಾಡೋಂಗೆ ಇಲ್ಲ. ಗೊತ್ತಿದೆ ಎಲ್ರಿಗೂ ಹಾಸ್ಪಿಟ್ಲುಗಳಲ್ಲಿ ಒಂದು ಸರಿ ಹೋದರೆ ಎಷ್ಟೆಲ್ಲ ಖರ್ಚು ವೆಚ್ಚಗಳಾಗ್ತದೆ ಅಂತೇಳಿ. ಸುಮ್ಮನೆ ಸಣ್ಣ ಪುಟ್ಟದ್ದು ಅಂತ ಹೋದರೂ ಕೂಡ ಲಕ್ಷ ಲಕ್ಷ ನಾವು ಹಣ ತೆತ್ತಲೇಬೇಕು. ಏಕೆಂದರೆ ಪ್ರಾಣಕ್ಕೆ ಅಷ್ಟು ಮೌಲ್ಯತೆ ಇರೋದ್ರಿಂದ, ಜೀವಕ್ಕೆ ಮೌಲ್ಯತೆ ಇರೋದ್ರಿಂದ ನಾವು ಹಣ ಅಲ್ಲಿ ತೆತ್ತಲೇಬೇಕಾಗುತ್ತೆ. ಏಕೆಂದರೆ ನಾವು ಈ ಥರ ಈ ಅವ್ರು ಹೇಳಿದ್ದು ಮಾಡಿದ್ರೆ ಆಶಾ ಭಾವನೆಗಳಿರುತ್ತೆ. ನಮ್ಮ ಯಾರು ನಮ್ಮ ಮಗನೋ ಮಗಳೋ ಅಥವಾ ನಮ್ಮ ಸಂಬಂಧಿನೋ ಹೆಂಡ್ತಿನೋ ಮಕ್ಕಳು ಅಪ್ಪನೋ ಅಣ್ಣನೋ ಹೆಣ್ಣು ಯಾರೋ ಸಂಬಂಧಪಟ್ಟಂಥ ವ್ಯಕ್ತಿ ಬದುಕ್ತಾರೆ, ಅವ್ರು ಚೇತರಿಸ್ಕೊಂತಾರೆ, ಹುಷಾರಾಗಿ ಬರ್ತಾರೆ ಅನ್ನುವಂಥ ಭರವಸೆ ಆಧಾರದ ಮೇಲೆ ಹಾಸ್ಪಿಟ್ಲುಗಳಿಗೆ ನಾವು ಹೋಗುವಂಥದ್ದು. ಎಷ್ಟೋ ಜನ ನಾವು ನೋಡ್ತೀವಿ, ಸರ್ಕಾರಿ ಹಾಸ್ಪಿಟ್ಲಲ್ಲೂ ಕೂಡ ಖಾಸಗಿ ಹಾಸ್ಪಿಟ್ಲಷ್ಟೇ ಸೌಜ ಸೌಲಭ್ಯಗಳು ನಮಗೆ ಇರುವಂಥದ್ದು ಕಣ್ ಅದು ನಾವು ಮರ್ತು ಬಿಟ್ಟಿದ್ದೀವಿ. ಎಷ್ಟೊಂದು ಜನ ಅಲ್ಲಿ ಸೌಲಭ್ಯಗಳು ಇರೋದನ್ನ ಏನೆಲ್ಲ ಇದೆ ಅನ್ನುವಂಥದ್ದೇ ಕೆಲವು ಜನರಿಗೆ ಗೊತ್ತಿಲ್ಲದೆ ಇರುವಂಥದ್ದು. ತುಂಬ ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರಿ ಹಾಸ್ಪಿಟ್ಲಲ್ಲೂ ಕೂಡ ಜನರಲ್ ಹಾಸ್ಪಿಟ್ಲುಗಳು, ತಾಲೂಕು ಲೆವೆಲ್ ಜನರಲ್ ಹಾಸ್ಪಿಟ್ಲುಗಳು ಇರುತ್ತೆ. ಮತ್ತು ಪ್ರತಿ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲೂ ಕೂಡ ಸರ್ಕಾರಿ ಹಾಸ್ಪಿಟ್ಲುಗಳು ಇರುತ್ತೆ, ಹೋಬಳಿ ಮಟ್ಟದಲ್ಲೂ ಇರ್ತವೆ. ಆದರೆ ಅಡ್ಮಿಷನ್ ಮಾಡೋದಕ್ಕೆ ಅಥವಾ ಅಡ್ಮಿಟ್ ಮಾಡ್ಕೊಳ್ಳುವಂಥ ಹಾಸ್ಪಿಟ್ಲುಗಳು ತಾಲೂಕು ಲೆವೆಲಲ್ಲಿ ಇರ್ತದೆ. ಸೊ ತಾಲೂಕು ಲೆವೆಲಲ್ಲಿ ನಾವು ಹೆಚ್ಚಿನ ಚಿಕಿತ್ಸೆಗೆ ಹೋದಾಗ, ಇವು ಮೊದಲಿತ್ತು ಹತ್ತು ವರ್ಷದ ಹಿಂದೆ ಸರ್ಕಾರಿ ಆಸ್ಪತ್ರೆಗಳು ಅಂದರೆ ಮೂಗು ಮುರಿಯುವಂಥದ್ದು, ಮೂಗು ಮುಚ್ಕೊಂಡು ಓಡಾಡುವಂಥದ್ದು. ಆ ಸರ್ಕಾರಿ ಹಾಸ್ಪಿಟ್ಲು ಅಂದರೆ ಅದಕ್ಕೆ ಆದಂಥ ಒಂದು ಧೋರಣೆಗಳನ್ನ ನಾವು ಮಾಡುವಂಥದ್ದು ಆಗ ಇತ್ತು. ಹತ್ತು ವರ್ಷಗಳ ಕ ಹತ್ತು ವರ್ಷಗಳ ಹಿಂದೆ ನಿಜ ಇತ್ತು. ಯಾಕೆಂದರೆ ಅಷ್ಟು ಉನ್ನತೀಕರಣ ಜನರಲ್ ಹಾಸ್ಪಿಟ್ಲುಗಳು ಆಗಿರಲಿಲ್ಲ. ಹತ್ತು ವರ್ಷದ ಹಿಂದೆ ಸರ್ಕಾರಗಳು ಹೊಸ ಹೊಸ ಯೋಜನೆಗಳನ್ನ ತಂದಾಗ ಅದಕ್ಕೆ ತಕ್ಕಂಥ ಉನ್ನತೀಕರಣನೂ ಕೂಡ ಸರ್ಕಾರ ಮಾಡ್ತಾ ಹೋಯಿತು. ಮಾಡ್ತಿದ್ದಾಗೇ ಹಾಸ್ಪಿಟ್ಲುಗಳಲ್ಲಿ ಹತ್ತು ಇಪ್ಪತ್ತು ಬೆಡ್ ಇರ್ತಿದ್ದವು, ಇವತ್ತು ನೂರಾರು ಬೆಡ್ಗಳಿರುವಂಥ ಸರ್ಕಾರಿ ಹಾಸ್ಪಿಟ್ಲು ವಾರ್ಡ್ಗಳಿದ್ದಾವೆ. ಅದರಲ್ಲಿ ಸ್ಪೆಷಲ್ ವಾರ್ಡ್ ಇರುವಂಥದ್ದಿದೆ, ಜನ್ರಲ್ ವಾರ್ಡ್ಗಳು ಇದೆ, ಮಹಿಳೆಯರಿಗೆ ಬೇರೆ ವಾರ್ಡ್ಗಳಿದೆ, ಮಕ್ಳಿಗೆ ಬೇರೆ ಇದೆ, ಪುರುಷರಿಗೆ ಬೇರೆ ಕೂಡ ಇದೆ. ಮುಂದಿನ ದಿನಗಳಲ್ಲಿ ನನಗೆ ತಿಳಿದಾಗೆ ಟ್ರಾನ್ಸ್ಜೆಂಡರ್ ಅವ್ರಿಗೆ ಅಥವಾ ನಮ್ಮ ತೃತೀಯ ಲಿಂಗಿಗಳಿಗೂ ಕೂಡ ಸಪ್ರೇಟ್ ವಾರ್ಡ್ಗಳು ಇರುತ್ತೆ ಅನ್ನುವಂಥದ್ದು ನಾನು ಕೇಳ್ಪಟ್ಟಿದ್ದೆ. ಯಾಕೆಂದರೆ ನಾನು ಕೂಡ ನಮ್ಮ ಟ್ರಾನ್ಸ್ಜೆಂಡರ್ ಅವ್ರ ಜೊತೆ ಇಪ್ಪತ್ನಾಲ್ಕು ವರ್ಷಗಳಿಂದನೂ ಕೂಡ ಬೇರೆ ಬೇರೆ ವಿಚಾರಗಳಲ್ಲಿ ಕೆಲಸ ಮಾಡ್ತಿರುವಂಥದ್ದು, ಅವ್ರಿಗಾಗಿನೂ ಕೂಡ ಸಪ್ರೇಟು ಇರುವಂಥದ್ದಿದೆ. ಮತ್ತು ಮೂಳೆಗಳಿಗೆ ಬೇರೆ, ಹೆರಿಗೆ ಬ ಗರ್ಭಿಣಿಯರು ಬಾಣಂತಿಯರು ಬೇರೆ ಇದೆ, ಪ್ರತಿಯೊಂದು ತುರ್ತು ಚಿಕಿತ್ಸಾ ಕೇಂದ್ರಗಳಿದೆ, ಹಲವಾರು ವೈದ್ಯಕೀಯ ತಪಾಸಣಾ ಕೇಂದ್ರಗಳು ಇದೆ, ಅದಕ್ಕೆ ಸಂಬಂಧಪಟ್ಟ ಲ್ಯಾಬ್ರೇಟ್ರಿಗಳು, ಬ್ಲಡ್ ಟೆಸ್ಟ್ಗಳಿದೆ. ವಿಶೇಷವಾಗಿ ಇತ್ತೀಚೆಗೆ ಕ್ಯಾನ್ಸರ್ ಅಂತ ಮಾರಕ ರೋಗಗಳಿಗೂ ಕೂಡ ಹಾಸ್ಪಿಟ್ಲುಗಳಲ್ಲಿ ಏನು ವೈದ್ಯಕೀಯ ಚಿಕಿತ್ಸೆಗಳು ನೆರವು ನೀಡುವಂಥ ಸೌಲಭ್ಯಗಳು ಜಿಲ್ಲಾ ಪ್ರ ಕೇಂದ್ರಗಳಲ್ಲಿ ಇದು ಕೂಡ ಫೆಸಿಲಿಟೀಸ್ ಇದೆ, ಬ್ಲಡ್ ಬ್ಯಾಂಕ್ಗಳಿದೆ. ಸೊ ಇದ್ರ ಸೌಲಭ್ಯಗಳಿದೆ. ಮತ್ತು ಹೃದಯಾಘಾತಕ್ಕೆ ಸಂಬಂಧಪಟ್ಟಂಥ ತುಂಬ ಟ್ರೀಟ್ಮೆಂಟ್ಗೆ ಅದಕ್ಕೂ ಕೂಡ ಅವಕಾಶ ಇದೆ. ಕಿಡ್ನಿಗೆ ಸಂಬಂಧಪಟ್ಟಂಥ ಡಯಾಲಿಸಿಸ್ ಸೆಂಟ್ರುಗಳು ಕೂಡ ಜನರಲ್ ಹಾಸ್ಪಿಟ್ಲುಗಳಿದೆ. ಇವು ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಹಲವಾರು ಜನ ಸರ್ಕಾರಿ ಹಾಸ್ಪಿಟ್ಲುಗಳ ಕಡೆ ನಾವು ಮುಖ ಮಾಡೋದನ್ನೇ ಬಿಟ್ಟಿರುವಂಥದ್ದು. ಆ್ಯಕ್ಚುಲಿ ನಾನು ನಮ್ಮ ಅಣ್ಣನ ಮಗಳನ್ನ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಇದ್ದೆ. ಸೊ ಅದು ಕೆಲವೊಂದು ಅವರವ್ರ ವೈಯಕ್ತಿಕ ಇಚ್ಛಾಶಕ್ತಿಗೆ ಅನುಗುಣವಾಗಿ ನಾವು ಅದನ್ನು ಕೆಲವೊಂದನ್ನು ನಮ್ಮ ಇದು ಪಾಲಿಸಿಗಳನ್ನ ಬೇರೆಯವ್ರ ಮೇಲೆ ಒತ್ತಡವಾಗಿ ಯಾವತ್ತೂ ಕೂಡ ಏರಬಾರ್ದು. ಸೊ ಹೇಳೋದು ಧರ್ಮ, ಹೇಳಿದಾಗ ಅವರು ಅದನ್ನು ಅರ್ಥಕೊಂಡು ಅಳವಡಿಸ್ಕೊಂಡ್ರೆ ಓಕೆ, ಅಳವಡಿಸ್ಕೊಂಡಿಲ್ಲ ಅಂದರೆ ನಾವು ಅದಕ್ಕೆ ಹೆಚ್ಚು ಏನು ಫೋರ್ಸೆಬಲಿ ಯಾವುದನ್ನು ಕೂಡ ಒತ್ತಡ ಇರುವಂಥದ್ದು ಸರಿಯಲ್ಲ ಅನ್ನುವಂಥದ್ದು ನನ್ನ ಒಂದು ಮನಸ್ಥಿತಿ. ಆ ಕಾರಣಕ್ಕೆ ನಾನು ಹೆಚ್ಚು ಅವ್ರಿಗೆ ಹೇಳೋದಕ್ಕಾಗಲಿಲ್ಲ. ಸೊ ಕೊನೆಗೆ ಅವರಲ್ಲಿ ನರ್ಸಿಂಗ್ ರೂಮ್ನಲ್ಲೇ ಮಾಡಿಸ್ಕೋಬೇಕಾಗಿ ಬಂತು. ಆದರೆ ನಾನು ಮಾತ್ರ ನನ್ನ ಹೆರಿಗೆಯಿಂದ ಹಿಡಿದು ನಾನು ಇವತ್ತಿಗೂ ನನಗೇನಾದ್ರು ಈಗ ಲಾಸ್ಟ್ ಟೈಮು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋದಕ್ಕೆ ಬಿಫೋರು ಫಿಫ್ಟೀನ್ ಡೇಸು ನನಗೆ ತುಂಬ ಕೋಲ್ಡ್ ಆಗಿ ಇನ್ಫೆಕ್ಷನ್ ಆಗಿ ಒಂದು ವಾರ ನನಗೆ ಫೀವರ್ ಆಗಿ ವಿಪರೀತ ಕೆಮ್ಮೆ, ತುಂಬ ಕಫ ಎಲ್ಲ ಆಗಿ ಎಷ್ಟು ಸಫರ್ ಆಗಿದ್ದೆ ಅಂದರೆ ಸಿಕ್ಕಾಪಟ್ಟೆ ಹುಷಾರು ತಪ್ಪಿದ್ದೆ. ಆವಾಗೂ ಕೂಡ ನಾನು ಜನರಲ್ ಹಾಸ್ಪಿಟ್ಲಿಗೆ ಹೋಗಿದ್ದು. ಇವಾಗ ಮದ್ರ ನಂತರ ಮತ್ತೆ ನನಗೆ ಫುಡ್ ಪಾಯ್ಸನ್ ಆಗಿತ್ತು, ಮಂತ್ರಾಲಯ ಹೋಗಿದ್ದೆ. ಮಂತ್ರಾಲಯದಿಂದ ಬಂದ ತಕ್ಷಣ ನನಗೆ ಫುಡ್ ಪಾಯ್ಸನ್ ಆಯಿತು. ಫುಡ್ ಪಾಯ್ಸನ್ಗೂ ನಾನು ಹೋಗಿದ್ದು ನಾನಿರುವಂಥ ಹಳ್ಳಿನಲ್ಲಿರುವಂಥ ಜನರಲ್ ಹಾಸ್ಪಿಟ್ಲಿಗೇ ನಾನು ಹೋಗಿದ್ದು. ಹೆಚ್ಚಿನ ಮಟ್ಟದ ಬೇಕು ಅಂದರೆ ನಾನು ಸಿಟಿ ಲೆವೆಲಲ್ಲಿರೋ ಜನರಲ್ ಹಾಸ್ಪಿಟ್ಲಿಗೆ ಹೋಗ್ತೀನಿ. ಮತ್ತು ನಾನು ಈಗ ಎರಡು ವರ್ಷದಿಂದ ಅಷ್ಟೇ ಹಳ್ಳಿನಲ್ಲಿರುವಂಥದ್ದು. ಇದಕ್ಕಿಂತ ಹಿಂದೆ ನಾನು ಮಂಡ್ಯದಲ್ಲಿ ಸಿಟಿನಲ್ಲಿ ವಾಸ ಆಗಿದೆ. ಮಂಡ್ಯದಲ್ಲಿ ಇದ್ದರೂ ಕೂಡ ನಾನು ನಮ್ಮೂರಿನ ಜನರಲ್ ಹಾಸ್ಪಿಟ್ಲಿಗೆ ಬರ್ತಿದ್ದೆ, ಇಲ್ಲ ಮಂಡ್ಯದಲ್ಲಿರುವಂಥ ಜನರಲ್ ಹಾಸ್ಪಿಟ್ಲುಗಳಿಗೆ ನಾನು ಹೋಗಿ ಚೆಕಪ್ ಮಾಡಿಸ್ಕೊದೆ. ನಾನೊಬ್ಬಳೇ ಇಲ್ಲ, ಎಂಟೈರ್ ನನ್ನ ಫ್ಯಾಮಿಲಿ ಇವತ್ತಿಗೂ ಕೂಡ ನಾವು ಜನರಲ್ ಹಾಸ್ಪಿಟ್ಲುಗಳಲ್ಲೇ ಹೋಗೋದು. ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಜನರಲ್ ಹಾಸ್ಪಿಟ್ಲಲ್ಲಿ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಇದೊಂದು ಸಾಮಾನ್ಯ ಜ್ಞಾನ. ಯಾರು ಯಾವುದೇ ಸರ್ಕಾರಿ ಹುದ್ದೆನಲ್ಲಿರುವಂಥವರು ಸೇರಿರುವಂಥವರು ತುಂಬ ಚೆನ್ನಾಗಿ ಓದಿ ಆ ಏನು ವಿಷಯವಾರು ಅರ್ತು ಅದರಲ್ಲಿ ಎಕ್ಸ್ಪರ್ಟ್ ಆಗಿ ರ್ಯಾಂಕಿಂಗ್ ಬಂದು ಸ್ಕೋರಿಂಗ್ ಮಾಡಿರೋರೇ ಸರ್ಕಾರಿ ಕೆಲಸನ ಗಿಟ್ಟಿಸಿರುವಂಥದ್ದು. ಎಲ್ಲೋ ಟೆನ್ ಪರ್ಸೆಂಟ್ ರೆಕಮೆಂಡೇಷನ್ ಅವರು ಇವರು ಹೋಗಿರುವಂಥದ್ದು. ಇನ್ನು ನೈಂಟಿ ಪರ್ಸೆಂಟು ಸ್ವಂತ ಪರಿಶ್ರಮ, ಸ್ವಂತ ಜ್ಞಾನದಿಂದನೇ ಹುದ್ದೆಗಳನ್ನ ಗಳಿಸಿ ಹೋಗಿರುವಂಥದ್ದು. ಇದನ್ನು ನಾವು ಮರ್ತು ಬಿಡ್ತೀವಿ. ಸೊ ಯಾಕೆ ಸರ್ಕಾರಿ ಹಾಸ್ಪಿಟ್ಲು ಬಗ್ಗೆ ಹೆಚ್ಚು ಭರವಸೆಗಳಿಲ್ಲ? ಇದನ್ನು ನಾವು ಸರ್ಕಾರ ನೀಡಿರುವಂಥ ಸೌಲಭ್ಯಗಳನ್ನ ನಾವು ಬಳಸ್ಕೊಳ್ಳೋಣ. ಸೊ ನಾನು ಯಾವಾಗೂ ನಮ್ಮ ತರಬೇತಿಗಳಲ್ಲಿ ಹೇಳ್ತಿರ್ತೀನಿ, ಜನಸಾಮಾನ್ಯರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅದರಲ್ಲೂ ದುಡಿಯುವಂಥ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಹಣ ಎಲ್ಲೋಗ್ತಿದೆ ಅಂದರೆ ಖಾಸಗಿ ಕ್ಷೇತ್ರಗಳಲ್ಲಿ ಸುರಿತಿದ್ದಾರೆ. ಒಂದು ಎಜುಕೇಷನ್ ಪರ್ಪಸ್ಗೆ, ವಿದ್ಯಾಭ್ಯಾಸಕ್ಕೆ, ಶೈಕ್ಷಣಿಕ ಕ್ಷೇತ್ರಕ್ಕೆ ತಮ್ಮ ಮಕ್ಕಳನ್ನ ಓದಿಸ್ಬೇಕು, ಮತ್ತು ಬೇರೆಯವ್ರನ್ನ ಆಡಂಬರದ ಎಜುಕೇಷನ್ನ ಕಾಪಿ ಪೇಸ್ಟ್ ಮಾಡ್ಕೊಂಡು ಅವರು ಕೂಡ ತಗೊಂಡೋಗಿ ಮಕ್ಳುಗಳನ್ನ ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಸೇರಿಸುವಂಥದ್ದು. ಮತ್ತೊಂದು ಅವರು ಪ ದುಡ್ದಂಥ ಪರಿಶ್ರಮದ ಹಣ ಎಲ್ಲಿ ಹೋಗ್ತಿದೆ ಅಂತಂದರೆ ಖಾಸಗಿ ನರ್ಸಿಂಗ್ ರೂಮ್ಗಳಿಗೆ ತಗೊಂಡೋಗಿ ಸುರಿತಿರುವಂಥದ್ದು. ಸೊ ಈ ಈ ಥರ ಯಾಕೆ ಜನರದ್ದು ಹುಚ್ಚಾಟ ಅಥವಾ ಹರಸಾಹಸಗಳು ಅನ್ನುವಂಥದ್ದು ನಿಜಕ್ಕೂ ನನಗೆ ಏನು ಹೇಳಬೇಕು, ಆ ಪದಗಳು ನಿಜಕ್ಕೂ ಗೊತ್ತಿದ್ದಿಲ್ಲ. ಸೊ ಇದನ್ನು ಅರ್ಥಕೊಂಡ್ರೆ ಶಿಕ್ಷಣ ಕ್ಷೇತ್ರದಲ್ಲಿ ಪೇರೆಂಟ್ಸ್ಗಳಿಗೆ ಅಥವಾ ಹೆತ್ತವ್ರಿಗೆ ಆಗ್ತಿರುವಂಥ ಬಂಡೆ ಅಂತ ಹೊರೆನ ನಾವು ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇನ್ನು ಆರೋಗ್ಯದ ಪ್ರತಿಯೊಬ್ಬರು ಶಿಕ್ಷಣ ಇವತ್ತಿಲ್ಲ ನಾಳೆ ಕೊಡ್ಸ್ಕೊಂಡ್ರು ನಡೆಯುತ್ತೆ, ಆದರೆ ಆರೋಗ್ಯನ ನಾವು ಮುಂದೂಡೋಕ್ಕಾಗೋದೇ ಇಲ್ಲ. ಈ ಕ್ಷಣ ಅಂದರೆ ಈ ಕ್ಷಣಕ್ಕೆ ನಾವು ಇದು ಮಾಡುವಂಥದ್ದು. ಇದಕ್ಕೆ ಮತ್ತೆ ಇನ್ನೊಂದು ನಿದರ್ಶನ ಹೆಲ್ತಿಗೆ ಸಂಬಂಧಪಟ್ಟಂಗೆ ಅಂತಂದರೆ, ಕೋವಿಡು ಎರಡನೇ ಅಲೆನಲ್ಲಿ ಬಂದಾಗ ನಾನು ಸೆಂಟ್ರಲ್ ಗೌರ್ಮೆಂಟದು ಒಂದು ಪ್ರಾಜೆಕ್ಟಲ್ಲಿ ಮಕ್ಕಳದು ಕ್ವಾಲಿಟಿ ಆಫ್ ಎಜುಕೇಷನ್ ಟೆಸ್ಟ್ಗಳನ್ನ ಮಾಡೋದಕ್ಕೆ ಮಂಡ್ಯ ಜಿಲ್ಲೆಗೆ ಕೀ ಪರ್ಸನ್ ಆಗಿ ನಾನು ಸೆಲೆಕ್ಟ್ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿರುವಂಥ ಮೂವತ್ತು ಹಳ್ಳಿಗಳನ್ನ ಆಯ್ಕೆ ಮಾಡ್ಕೊಂಡು ನಾವು ಮಕ್ಳುಗಳಿಗೆ ಟೂಲ್ಸ್ ಕೊಟ್ಟು, ಎಜುಕೇಷನ್ ಟೂಲ್ಸ್ ಕೊಟ್ಟು ಇಪ್ಪತ್ತ ಆರು ಜನ ಸ್ವಯಂ ಸೇವಕರನ್ನ ಆ ಮೂವತ್ತು ಹಳ್ಳಿಗಳಿಗೆ ಬಿಟ್ಟು, ಇಬ್ಬರಿಬ್ಬರು ಸ್ವಯಂ ಸೇವಕರಂತೆ ಹಳ್ಳಿಗಳಿಗೆ ಬಿಟ್ಟು ಮಕ್ಳುಗಳನ್ನ ಕೋವಿಡ್ ಟೈಮ್ನಲ್ಲಿ ರಜೆ ಇತ್ತಲ್ಲ, ಆ ಮಕ್ಕಳು ಎಜುಕೇಷನ್ ಕ್ವಾಲಿಟಿ ಹೇಗಿದೆ ಅಂತೇಳಿ ಟೆಸ್ಟ್ ಮಾಡೋದಕ್ಕೆ ಕೇಂದ್ರ ಸರ್ಕಾರದ ಆದೇಶದ ಮೇರೆಗೆ ನಾವು ಕೆಲಸ ಮಾಡ್ತಾಯಿದ್ವಿ.
ಆ ಸಂದರ್ಭದಲ್ಲಿ ನಾನು ಕೋವಿಡ್ ಅಟ್ಯಾಕ್ ಆಗಿ, ಕೋವಿಡ್ ಆಗಿರೋದು ಗೊತ್ತಿಲ್ಲ. ಯಾವಾಗ ಕೋವಿಡ್ ಟೆಸ್ಟ್ ಮಾಡಿಸಿದ್ರೆ ನಿಲ್ ನಿಲ್ ಬರ್ತಿದೆ, ಗೊತ್ತೇ ಆಗಲಿಲ್ಲ. ಕೊನೆಗೆ ವಿಧಿ ಇಲ್ಲದೆ ಸಿ ಟಿ ಸ್ಕ್ಯಾನ್ ಮಾಡಿಸಿದಾಗ ನನಗೆ ಕೋವಿಡ್ ಆಗಿದೆ ಅಂತೇಳಿ ಗೊತ್ತಾಯಿತು. ಫುಲ್ ಅದು ನಾನು ಸಫರ್ ಆಗಿಬಿಟ್ಟಿದ್ದೆ. ಇಪ್ಪತ್ತಾರು ದಿನ ವಾಮಿಟ್ ಮಾಡಿ ಮಾಡಿ ನಿಲ್ಲಾಗಿ ಫುಲ್ ಅದು ಫೈನಲ್ ಸ್ಟೇಜ್ಗೆ ಹೋಗ್ಬಿಟ್ಟಿದೆ. ಆವಾಗೂ ಕೂಡ ನಾನು ಸಿ ಟಿ ಸ್ಕ್ಯಾನ್ ಅಷ್ಟೇ ನಾನು ಇದರಲ್ಲಿ ಪ್ರೈವೇಟ್ ಇದರಲ್ಲಿ ನರ್ಸಿಂಗ್ ರೂಮ್ನಲ್ಲಿ ಹೋಗಿ ಮಾಡಿಸಿದ್ದು. ಆದರೆ ಅಡ್ಮಿಷನ್ ಆಗಿದ್ದು ನಾನು ಕೋವಿಡ್ ಸೆಂಟ್ರಲ್ಲಿ, ಸರ್ಕಾರ ನಡೆಸ್ತಿದ್ದಂಥ ಕೋವಿಡ್ ಸೆಂಟ್ರಲ್ಲೇ ಆಗಿ ಇವತ್ತು ನಿಮ್ಮ ಮುಂದೆ ಕೂತಿರುವಂಥದ್ದು ಜೀವಂತ. ಸೊ ಈ ಥರದ ಸೌಲಭ್ಯಗಳು ತುಂಬ ಇದೆ. ದಯಮಾಡಿ ಇಂಥ ಸೌಲಭ್ಯಗಳನ್ನ ಬಳಸ್ಕೊಳ್ಳಿ. ನಮ್ಮ ಕುಟುಂಬಗಳಲ್ಲಿ ಆಗ್ತಿರುವಂಥ ಅನಗತ್ಯ ಖರ್ಚುಗಳನ್ನ ಕಡಿಮೆ ಮಾಡಿ ತಗ್ಗಿಸ್ಕೊಳ್ಬೇಕಾದಂತೂ ನಮ್ಮೆಲ್ಲರದ್ದು ಜವಾಬ್ದಾರಿ. ಏಕೆಂದರೆ ತುಂಬ ದುಡಿಮೆಗೆ ತುಂಬ ಕಷ್ಟಪಟ್ಟಿರ್ತೀವಿ. ಆ ದುಡ್ಡನ್ನು ತಗೊಂಡೋಗಿ ಪ್ರೈವೇಟವ್ರನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ನಾವು ತಗೊಂಡೋಗಿ ಸುರಿದು ಬಿಟ್ಟಾಗ ಏನಾಗುತ್ತೆ, ಫ್ಯಾಮಿಲಿಗಳು ಆರ್ಥಿಕವಾಗಿ ವೀಕ್ನೆಸ್ ಅಂದರೆ ವೀಕ್ ಆಗಿಬಿಡ್ತದೆ. ಅಂದರೆ ಅವ್ರ ಬಲವರ್ಧನೆನ ಅಥವಾ ಅವ್ರ ಹಣನ ಕ ಅನಗತ್ಯವಾಗಿ ಸುರಿದು ಲಾಸ್ ಮಾಡ್ಕೊಳ್ಳುವಂಥದ್ದು. ಸೊ ಈ ಲಾಸನ್ನು ತಪ್ಪಿಸೋದಕ್ಕೆ ಫ್ಯಾಮಿಲಿಗಳಿಗೆ ಆದಷ್ಟು ಕುಟುಂಬ ಸದಸ್ಯರಿಗೆ ನೀವು ಮನವೊಲಿಸಿ ಸರ್ಕಾರಿ ಏನು ಯೋಜನೆಗಳಿದೆ ಅದನ್ನು ಸದುಪಯೋಗ ಪಡಿಸ್ಕೊಳ್ತಾ ನಿಮ್ಮ ದುಡಿಮೆಯ ಹಣನ ನೀವು ಮತ್ತೊಂದಕ್ಕೆ ಬಳಸಿ, ಮಕ್ಕಳ ಭವಿಷ್ಯಕ್ಕೆ ಅದನ್ನು ಬಳಸಿ ನಿಮ್ಮ ಕುಟುಂಬನ ರಕ್ಷಣೆ ಮಾಡ್ಕೋಬೇಕು ಅಂತೇಳಿ ಇವತ್ತಿನ ನಾನು ಲೈವ್ನಲ್ಲಿ ತಮ್ಮೆಲ್ರಿಗೂ ಕೂಡ ವಿನಮ್ರವಾಗಿ ವಿನಂತಿಸ್ತೀನಿ. ಎಲ್ಲ ಆರ್ಥಿಕ ಹೊರೆನ ತಗ್ಗಿಸ್ಕೊಳ್ತಾ ಮತ್ತಷ್ಟು ಅದೇ ಹಣದಿಂದ ಆ ಮಕ್ಕಳ ಭವಿಷ್ಯನ ಬೇರೆ ಬೇರೆ ರೀತಿಯಲ್ಲಿ ನೀವು ತುಂಬೋದಿಕ್ಕೆ ಆ ಹಣನ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಮತ್ತು ಮಕ್ಕಳಿಗೆ ಒಳ್ಳೆ ಭವಿಷ್ಯನ ಕೊಡಿ. ಮತ್ತು ದೊಡ್ಡವ್ರೂ ಅಷ್ಟೇ ಹಿರಿಯ ನಾಗರಿಕರ ಕಡೆ ಹೆಚ್ಚು ಗಮನ ಕೊಡಬೇಕು. ಇವಾಗ ಬಿಸಿಲು ತುಂಬ ಓವರಾಗಿ ಆಗ್ತಾಯಿದೆ, ಈಗಾಗಲೇ ಸ್ಟಾರ್ಟ್ ಆಗಿದೆ. ಮುಖನೇ ನಾವು ಕೊಡೋದಕ್ಕೆ ಆಗ್ತಾಯಿಲ್ಲ ನೋಡಿ. ತ್ರೀ ಡೇಸ್ ನಾನು ಬಿಸಿಲಲ್ಲಿ ಚೆನ್ನಾಗಿ ಓಡಾಡಿದ್ದೀನಿ ಬೇರೆ ಬೇರೆ ಕೆಲಸದ ನಿಮಿತ್ತ. ಫುಲ್ ಮುಖ ಎಲ್ಲ ಟ್ಯಾನ್ ಮಾಡ್ಕೊಂಡಿರುವಂಥದ್ದು. ಅಂದರೆ ಬಿಸಿಲು ಬೆ ರಾತ್ರಿಯೆಲ್ಲ ಅಷ್ಟು ಚಳಿ ಇದ್ದರೂ ಕೂಡ ಬೆಳಿಗ್ಗೆ ಎಂಟು ಗಂಟೆಗೆ ನಾವು ಸೂರ್ಯನ ಕಿರಣಕ್ಕೆ ನಮ್ಮ ಮುಖನ ತೋರ್ಸೋದಕ್ಕೆ ಆಗ್ತಾಯಿಲ್ಲ, ಕಣ್ಣು ಬಿಡೋದಕ್ಕೆ ಆಗ್ತಾಯಿಲ್ಲ. ಮತ್ತೊಂದು ವಿಡಿಯೋ ಲೈವ್ ಪ್ರೋಗ್ರಾಮ್ನಲ್ಲಿ ಬೇಸಿಗೆನಲ್ಲಿ ನಾವು ಹೇಗೆ ನಮ್ಮ ಆರೋಗ್ಯನ ಕಾಪಾಡ್ಕೋಬೇಕು, ತ್ವಚೆ ಬಗ್ಗೆ ಎಲ್ಲರೂ ಹೇಳ್ತಾರೆ, ಚರ್ಮ ಸಂರಕ್ಷಣೆ ಬಗ್ಗೆ. ಸೊ ಆರೋಗ್ಯನೇ ನಾವು ಹೇಗೆ ಕಾಪಾಡ್ಕೋಬೇಕು ಅಂತೇಳಿ ನನ್ನದೊಂದು ಲೇಖನದ ಮೂಲಕ ಜೊತೆಗೆ ಲೈವ್ ಪ್ರೋಗ್ರಾಮ್ ಮೂಲಕ ಅದನ್ನು ನಾನು ತಮ್ಮ ಮುಂದೆ ವಿಚಾರಗಳನ್ನ ಹಂಚ್ಕೊತೀನಿ. ಸೊ ಇಷ್ಟೊತ್ತು ನನ್ನ ಕೆಲವೊಂದು ಅನುಭವದ ನುಡಿಗಳನ್ನ ಅಥವಾ ಅನುಭವದ ಮಾತುಗಳನ್ನು ವೀಕ್ಷಿಸಿದಂಥ, ಆಲಿಸಿದಂಥ ತಮ್ಮೆಲ್ರಿಗೂ ಕೂಡ ವಂದಿಸ್ತಾ, ಮುಂಬರುವ ತಮ್ಮೆಲ್ಲರ ಜವಾಬ್ದಾರಿಯುತ ಕರ್ತವ್ಯಗಳನ್ನ ನಿಭಾಯಿಸೋದಕ್ಕೆ ನಮ್ಮಲ್ಲಾಗ್ತಿರೋ ಅನಗತ್ಯ ಖರ್ಚುಗಳನ್ನ ತಗ್ಗಿಸೋಣ ಅಂತ ವಿನಂತಿಸ್ಕೊಳ್ತಾ ಇವತ್ತಿನ ಲೈವ್ ಪ್ರೋಗ್ರಾಮ್ಗೆ ನಾನು ಸಮಾಪ್ತಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಶುಭವಾಗಲಿ. ಶುಭರಾತ್ರಿ. ಧನ್ಯವಾದಗಳು.